ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಆಧಾರಿತ ಮೌಲ್ಯಾಂಕನ ಪದ್ಯ ನಾಲ್ಕು ಬಲಿಯನಿತ್ತೊಡೆ ಮುನಿವೆಂ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಪ್ರಶ್ನೆ ಒಂದು, ವಜ್ರ ವೃಜ ಸಮೂಹ ತಂಡುಲ ಅಕ್ಕಿ. ಪ್ರಶ್ನೆ ಎರಡು, ಭಿಕ್ಷೆಗೆ ಚತುರ್ಥಿ ನರಕದೋಳ್ ಸಪ್ತಮಿ. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಎರಡು ಪ್ರಶ್ನೆ ಎರಡು ಅಂಕಗಳು. ಪ್ರಶ್ನೆ ಮೂರು, ಅಭಯರುಚಿಯ ಸಹೋದರಿಯ ಹೆಸರೇನು? ಅಭಯರುಚಿಯ ಸಹೋದರಿಯ ಹೆಸರು ಅಭಯಮತಿ. ಪ್ರಶ್ನೆ ನಾಲ್ಕು, ಮಾರಿದತ್ತನು ತನ್ನ ತಂಗಿಯ ಮಕ್ಕಳನ್ನು ಹೇಗೆ ಲಾಲಿಸಿದನು? ಮಾರಿದತ್ತನು ಬಲಿಗಾಗಿ ತಂದಿದ್ದ ಜೀವರಾಶಿಯನ್ನು ಬಿಡಿಸಿ ಆನಂದದಿಂದ ತನ್ನ ತಂಗಿಯ ಮಕ್ಕಳನ್ನು ಲಾಲಿಸಿದನು. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಎರಡು ಪ್ರಶ್ನೆ ನಾಲ್ಕು ಅಂಕಗಳು. ಪ್ರಶ್ನೆ ಸಂಖ್ಯೆ ಐದು, ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಅಭಯರುಚಿಯು ಮಾರಿದತ್ತನಿಗೆ, ನಾನು ಸಂಕಲ್ಪ ಹಿಂಸೆ ಒಂದರಿಂದಲೇ ನಾನಾ ಜನ್ಮಗಳಲ್ಲಿ ದುಃಖವನ್ನು ಅನುಭವಿಸಿದೆನು. ಆದರೆ ನೀನು ಭಯವಿಲ್ಲದೆ ಇಷ್ಟು ದೇಹಗಳನ್ನು ಕೊಲ್ಲುತ್ತಿರುವೆ. ಇದಕ್ಕೆ ನರಕದಲ್ಲಿ ಪರಿಹಾರ ಪಡೆಯುವೆ. ಆದ್ದರಿಂದ ನಿನಗೆ ಉಂಟಾಗುವ ಕೇಡನ್ನು ಆಲೋಚಿಸಿ ಕರುಣೆಯಿಂದ ತಲ್ಲಣಗೊಂಡೆನು. ಪ್ರಶ್ನೆ ಆರು, ಚಂಡಮಾರಿಯು ಜನರನ್ನು ಕುರಿತು ಏನು ಹೇಳಿದಳು? ಚಂಡಮಾರಿಯು ಜನರನ್ನು ಕುರಿತು, ಪ್ರಜೆಗಳೆಲ್ಲರೂ ನನ್ನನ್ನು ಜಲಗಂಧ ಹೂಮಾಲೆ ಅಕ್ಕಿ ಧೂಪ ದೀಪ ಹವಿಸ್ಸು ತಾಂಬೂಲ ಸಮೂಹದಿಂದ ಪೂಜಿಸುವುದು, ನನಗೆ ಜೀವಜಾತಗಳನ್ನು ಬಲಿಕೊಟ್ಟರೆ ಕೋಪಗೊಳ್ಳುವೆನು ಎಂದು ಹೇಳುತ್ತಾಳೆ. ಮುಂದಿನ ಪ್ರಶ್ನೆ, ಕೆಳಗಿನ ಕವಿ ಅಥವಾ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಎರಡು ಅಂಕಗಳು. ಪ್ರಶ್ನೆ ಸಂಖ್ಯೆ ಏಳು, ಜನ್ನ. ಜನ್ನ ಈತನ ಕಾಲ ಸಾಮಾನ್ಯ ಶಕ ಸಾವಿರದ ಎರಡುನೂರ ಇಪ್ಪತ್ತೈದು ಹಳೆಬೀಡಿನಲ್ಲಿ ಜನಿಸಿದನು. ಈತನು ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ದಂಡಾಧಿಪತಿಯೂ ಮಂತ್ರಿಯೂ ಆಗಿದ್ದನು. ಈತನ ಕೃತಿಗಳು ಯಶೋಧರ ಚರಿತೆ, ಅನುಭವ ಮುಕುರ, ಅನಂತನಾಥ ಪುರಾಣ. ಈತನಿಗೆ ಕವಿ ಚಕ್ರವರ್ತಿ ಎಂಬ ಬಿರುದು ಇದೆ. ಮುಂದಿನ ಪ್ರಶ್ನೆ, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಪ್ರಶ್ನೆ ಸಂಖ್ಯೆ ಎಂಟು, ನರಕದೋಳ್ ನಿವಾರಣೆ ಒಡೆವೈ. ಆಯ್ಕೆ. ಈ ವಾಕ್ಯವನ್ನು ಶ್ರೀ ಗೋಪಾಲ ಭಟ್ಟ ಅವರು ಸಂಪಾದಿಸಿರುವ ಜನ್ನ ಕವಿಯು ರಚಿಸಿರುವ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಬಲಿ ಕೊಡಲು ಅಭಯರುಚಿ ಮತ್ತು ಅಭಯಮತಿಯನ್ನು ಸೆರೆಹಿಡಿದು ಚಂಡಮಾರಿಯ ದೇವಾಲಯಕ್ಕೆ ಕರೆದುಕೊಂಡು ಬಂದಾಗ ಆ ದೇವಾಲಯದ ಭಯಂಕರ ದೃಶ್ಯವನ್ನು ನೋಡಿ ಹೆದರಿದ ಅಭಯರುಚಿಯು ಮಾರಿದತ್ತನಿಗೆ ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಚಂಡಮಾರಿ ದೇವಾಲಯದ ಭಯಂಕರ ದೃಶ್ಯವನ್ನು ನೋಡಿ ಹೆದರದ ಅಭಯಮತಿ ಮತ್ತು ಅಭಯರುಚಿಯ ಧೈರ್ಯ ಸ್ವಾರಸ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ದೇವನೇ ಆದಂ. ಆಯ್ಕೆ. ಈ ವಾಕ್ಯವನ್ನು ಶ್ರೀ ಗೋಪಾಲ ಭಟ್ಟ ಅವರು ಸಂಪಾದಿಸಿರುವ ಜನ್ನ ಕವಿಯು ರಚಿಸಿರುವ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಪರಿಣಾಮ ಬೀರಿ ಅವನು ಕೆಲಕಾಲ ಉಗ್ರ ತಪಸ್ಸು ಮಾಡಿ ಧ್ಯಾನ ಸಮಾಧಿಯಲ್ಲಿ ಪ್ರಾಣತ್ಯಾಗ ಮಾಡಿ ತಪದ ಫಲವಾಗಿ ಮೂರನೆಯ ಸ್ವರ್ಗವು ದೊರೆಯಿತು ಎಂದು ಹೇಳುವ ಸಂದರ್ಭದಲ್ಲಿ ಕವಿಯು ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಮಾನವನು ತನ್ನಲ್ಲಿ ಅಡಗಿರುವ ದಾನವ ಗುಣಗಳನ್ನು ಹೋಗಲಾಡಿಸಿಕೊಂಡರೆ ದೇವಮಾನವನಾಗಬಹುದು ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥೈಸಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ನಾಲ್ಕು ಅಂಕಗಳು. ಸಂಕಲ್ಪ ಹಿಂಸೆಯೋಳ್ ಒಂದರೋಳ್ ಆಂ ಕಂಡೆ ಭವದ ದುಃಖಮಂ ಉಂಡೆ ನೀನ್ ನಿಶ್ಶಂಕತೆಯಿನಿತು ದೇಹಿಗಳಂ ಕೊಂದಪೆ ನರಕದೋಳ್ ನಿವಾರಣೆ ಒಡೆವೈ. ಪ್ರಸ್ತುತ ಪದ್ಯಭಾಗವನ್ನು ಶ್ರೀ ಗೋಪಾಲ ಭಟ್ಟ ಅವರು ಸಂಪಾದಿಸಿರುವ ಜನ್ನ ಕವಿಯು ರಚಿಸಿರುವ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಮಾರಿದತ್ತನು ಚಂಡಮಾರಿಗೆ ಪ್ರಾಣಿ ಬಲಿ ಕೊಡುವುದನ್ನು ನೋಡಿದ ಅಭಯರುಚಿಯು ಹಿಂಸೆಯ ಪರಿಣಾಮವನ್ನು ತಿಳಿಸುವ ಹಿನ್ನೆಲೆಯಲ್ಲಿ ಈ ಪದ್ಯಭಾಗವನ್ನು ರಚಿಸಲಾಗಿದೆ. ಹಿಂಸೆ ಮಾಡುವುದಿರಲಿ, ಸಂಕಲ್ಪ ಹಿಂಸೆ ಮಾಡುವುದು ಕೂಡ ಘೋರ ಪಾಪವಾಗಿದೆ. ಅಭಯರುಚಿಯು ಮಾರಿದತ್ತನಿಗೆ ಸಂಕಲ್ಪ ಹಿಂಸೆ ಮಾಡಿದ್ದರಿಂದಲೇ ನಾವು ಅನೇಕ ಜನ್ಮಗಳಲ್ಲಿ ಹುಟ್ಟಿ ದುಃಖವನ್ನು ಅನುಭವಿಸಿದೆವು. ನೀನು ಭಯವಿಲ್ಲದೆ ಇಷ್ಟು ಜನರನ್ನು ಕೊಲ್ಲುತ್ತಿರುವೆ. ಈ ಪಾಪಕ್ಕೆ ತಕ್ಕ ಪರಿಹಾರವು ನಿನಗೆ ನರಕದಲ್ಲಿ ದೊರೆಯುವುದು ಎಂದು ಹೇಳಿದನು. ಮೌಲ್ಯ: ಮನದಲ್ಲಿ ಹಿಂಸೆಯ ಆಲೋಚನೆಯೂ ಕೂಡ ಹಿಂಸೆ ಮಾಡಿದುದಕ್ಕೆ ಸಮಾನ ಎಂದು ಅಹಿಂಸೆ ಸಾರವನ್ನು ಹೇಳಿರುವುದು ಮೌಲ್ಯಯುತ ಅಂಶವಾಗಿದೆ.